ಶುಭೋದಯ ಎಲ್ಲರಿಗೂ, welcome back to my YouTube channel. ನಾನು ತೆಗೆದುಕೊಂಡಿರುವಂಥ ಇಪ್ಪತ್ತೊಂದು ದಿನಗಳ ಚಾಲೆಂಜ್ನಲ್ಲಿ ಇವತ್ತು ಎರಡನೇ ದಿನವಾಗಿರುತ್ತದೆ. ನಾನು ಯಾವ ರೀತಿ ನಾನು ಗೋಲ್ನ ಸೆಟ್ ಮಾಡಿದ್ದೆ, ಸೊ ಅದೇ ರೀತಿ ಇವತ್ತು ನಾನು ತೆಗೆದುಕೊಂಡಂತಹ ಒಂದು ಲಿಸ್ಟ್ನಲ್ಲಿ, ಟು do ಲಿಸ್ಟ್ನಲ್ಲಿ ಇದ್ದಂತಹ ಒಂದು ಚಾಪ್ಟ್ರ್ ಯಾವುದು ಅಂತಂದರೆ ಉಪರಾಷ್ಟ್ರಪತಿ. ಅದಕ್ಕೂ ಮುಂಚೆ ನಾನು ಎಸ್ಟರ್ಡೇ ಓದಿದಂತಹ ರಾಷ್ಟ್ರಪತಿ ಎನ್ನುವ ಸಬ್ಜೆಕ್ಟ್ನ ನಾನು ನೀಟಾಗಿ ರಿವಿಷನ್ ಮಾಡಿಕೊಂಡೆ. ಯಾಕೆ ಅಂತಂದರೆ ನಾವು ಯಾವುದೇ ಒಂದು ಸಬ್ಜೆಕ್ಟ್ನ ಓದ್ತಾ ಇದ್ದೀವಿ ಅಂತಂದರೆ ಅದು ಎಸ್ಟರ್ಡೇ ಏನು ಓದಿರ್ತೀವಿ ಅದನ್ನು ಮೊದಲು ನಾವು ಕಂಪ್ಲೀಟ್ ಮಾಡ್ಕೊಬೇಕು. ಅದನ್ನು ಕಂಪ್ಲೀಟ್ ಮಾಡ್ಕೊಂಡಿಲ್ಲ ಅಂತಂದರೆ ಬೇಗ ಮರೆಯುವಂತಹ ಚಾನ್ಸಸ್ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ನಾನು ಮೊದಲು ಕಂಪ್ಲೀಟ್ ಮಾಡಿಕೊಂಡು ಅದಾದ ನಂತರ ನಾನು ಇವತ್ತಿನ ಏನು ಲಿಸ್ಟ್ ಮಾಡಿಕೊಂಡಿದ್ದೆ ಅದರಲ್ಲಿ ನನ್ನ ಉಪರಾಷ್ಟ್ರಪತಿ ಅನ್ನುವಂತಹ ಒಂದು ಸಬ್ಜೆಕ್ಟ್ನ ನಾನು ಕಂಪ್ಲೀಟ್ ಮಾಡಿದೆ. ಅದಾದ ನಂತರ ಮೆಂಟಲ್ ಎಬಿಲಿಟಿಯಲ್ಲಿ ಆ ಪರ್ಸೆಂಟೇಜ್ ಅನ್ನುವಂತಹ ಒಂದು ಸಬ್ಜೆಕ್ಟ್ನ ನಾನು ಇವತ್ತು ಕಂಪ್ಲೀಟ್ ಮಾಡಿಕೊಂಡೆ ಫ್ರೆಂಡ್ಸ್. ಅದಕ್ಕೂ ಮುಂಚೆ ನಾನು ನಿಮಗೆ ಒಂದು ವಿಷಯನ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನು ಅಂತಂದರೆ, ನನಗೆ ಕಮೆಂಟ್ನಲ್ಲಿ ತಿಳಿಸ್ತಿದ್ದೀರಾ ಯಾವ ವೀಡಿಯೋನ ನೀವು ನೋಡ್ತಾ ಇದ್ದೀರಾ ಮೇಡಮ್, ಯಾವುದನ್ನ ಫಾಲೋ ಮಾಡ್ತಾ ಇದ್ದೀರಾ ಅಂತ ಕೇಳ್ತಿದ್ದೀರಿ. ಸೊ ಅದಕ್ಕೆ ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ಆನ್ಸರ್ ಮಾಡ್ತಾಯಿದ್ದೀನಿ. ನಾನು ಒಂದು ಆನ್ಲೈನ್ ಕ್ಲಾಸ್ನ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅದು ವಿ ಕೆ ಕಿಂಗ್ಡಮ್ ಅಂತ ಅಂದ್ಬಿಟ್ಟು ಅವರು ಒಂದು ಕೋರ್ಸ್ನ ನಾನು ತೊಗೊಂಡು ಅದರಲ್ಲಿ ಮೆಂಟಲ್ ಎಬಿಲಿಟಿನ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಈಸಿಯಾಗಿ ಅರ್ಥ ಆಗುತ್ತೆ. ಹೇಳಬೇಕು ಅಂತಂದರೆ ಪರ್ಸೆಂಟೇಜ್ನ ಎಂಥ ಏನು ಮ್ಯಾಥ್ಸೇ ಬರ್ದಿರೋಂಥ ವ್ಯಕ್ತಿಗಳಿಗೂ ಸಹ ನೀಟಾಗಿ ಅರ್ಥ ಆಗೋ ರೀತಿ ಹೇಳ್ಕೊಡ್ತಾಯಿದ್ದಾರೆ. ತುಂಬ ಅಚ್ಚುಕಟ್ಟಾಗಿ ಹೇಳ್ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಸೊ ನೀವು ಅದರಲ್ಲಿ ನಾನು ತೊಗೊತಿದ್ದೀನಿ. ಅದು ಬಿಟ್ಟರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನು ಸಹ ವಿಶ್ವನಾಥ್ ಸರು ನಡ್ಕೊಡ್ತಾ ನಡೆಸ್ಕೊಡ್ತಾ ಇದ್ದಾರೆ. ಸೊ ಅದು ಚ ಸಹ ತುಂಬ ಚೆನ್ನಾಗಿದೆ ಕೋರ್ಸು. ಇದಕ್ಕೂ ಮುಂಚೆ ನಾನು ಓದಿದ್ದೀನಿ, ಓದಿಲ್ಲ ಅಂತಲ್ಲ. ಸೊ ತುಂಬ ನಾನು ಡ್ಯೂಟಿಗೆ ಜಾಯ್ನ್ ಆಗಿ ಒಂದು ಮೂರು ವರ್ಷ ಆಗಿರ್ಬೋದು. ಸೊ ಅದಕ್ಕೂ ಮುಂಚೆ ನಾನು ಮಧ್ಯದಲ್ಲಿ ಏನು ಸ್ಟಡಿನ ಸ್ಟಾಪ್ ಮಾಡಿದ್ದೆ. ಯಾಕೆ ಅಂತಂದರೆ ಕರ್ತವ್ಯದಲ್ಲಿನ ಒತ್ತಡ ಒತ್ತಡದಲ್ಲಿ ನಾನು ಓದೋದಕ್ಕೆ ಆಗಿರಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸಬ್ಜೆಕ್ಟ್ನ ಗ್ರಿಪ್ಪು ಬಿಟ್ಟೋಗಿತ್ತು. ಅದಕ್ಕೋಸ್ಕರ ಮತ್ತೊಮ್ಮೆ ನಾನು ಕ್ಲಾಸ್ ಕೇಳಬೇಕಾದಂತಹ ಅವಶ್ಯಕತೆ ಬಂತು. ಅದಕ್ಕೋಸ್ಕರ ನಾನು ಕ್ಲಾಸ್ನ ತೊಗೊಂಡಿದ್ದೆ. ಅದರಲ್ಲಿ ಅವ್ರು ಚೆನ್ನಾಗಿ ಮಾಡ್ಕೊಂಡು ಕೊಡ್ತಾರೆ ಫ್ರೆಂಡ್ಸ್. ಸೊ ಹಂಗಾಗಿ ನಾನು ಅದನ್ನು ರೆಫರ್ ಮಾಡಿದೆ. ಮತ್ತು ಇನ್ನೊಂದು ಕೇಳ್ತಾ ಇದ್ದೀರಾ, ಹೆಣ್ಮಕ್ಳು ನನಗೆ ಕಮೆಂಟ್ ಮಾಡಿ ಕೇಳಿದಂಥ ಕ್ವಶನ್ ಏನು ಅಂತಂದರೆ, ಎರಡು ಮಕ್ಕಳನ್ನ ಇಟ್ಕೊಂಡು ನೀವು ಯಾರದೇ ಸಪೋರ್ಟ್ ಇಲ್ದಲೆ ಯಾವ ರೀತಿ ನೀವು ಸ್ಟಡಿ ಮಾಡ್ತಾಯಿದ್ದೀರಾ ಮೇಡಮ್ ಅಂತ ಕೇಳಿದ್ರಿ. ಸೊ ನಾನು ಇವತ್ತು ಅದಕ್ಕೆ ಒಂದು ಆನ್ಸರ್ ಮಾಡ್ತಾಯಿದ್ದೀನಿ. ಯಾವುದೇ ಕಾರಣಕ್ಕೂ ಯಾರದೇ ಸಪೋರ್ಟ್ ಇಲ್ದಲೆ ನಾನು ಏನಾದರೂ ಒಂದು ಓದೋದಾಗಲಿ ಒಂದು ಮನೆ ಜವಾಬ್ದಾರಿಯಾಗಿ ನಿರ್ವಹಿಸ್ತಾ ಇದ್ದೀನಿ ಅಂತಂದರೆ ಅದು ಸುಳ್ಳಾಗುತ್ತೆ. ಯಾವುದೇ ಒಂದು ಹೆಣ್ಮಕ್ಳು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತಂದಾಗ ಅವರಿಗೆ ಸಪೋರ್ಟಿವ್ ಆಗಿ ಯಾರಾದರೂ ಇರಲೇಬೇಕು ಫ್ರೆಂಡ್. ಯಾಕೆ ಅಂತಂದರೆ ಸಪೋರ್ಟಿವ್ ಇಲ್ಲ ಅಂತಂದರೆ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ನಾನೀಗ ಪ್ರೆಸೆಂಟಾಗಿ ನಾನು ಮೆಟರ್ನಿಟಿ ಲೀವಲ್ಲಿದ್ದೀನಲ್ಲ, ಸೊ ಅದಕ್ಕೋಸ್ಕರ ನಮ್ಮ ತಾಯಿಯವರು ನನ್ನ ಪಾಪುನ ನೋಡ್ಕೊತಾ ಇದ್ದಾರೆ. ಅದು ಸ್ವಲ್ಪ ನನಗೆ ಎಲ್ಪ್ ಆಗ್ತಿದೆ. ಸೊ ಹಂಗಾಗಿ ಪಾಪು ಮಲ್ಗಿ ಪಾಪು ಎದ್ದಾಗ ನಾನು ಇರಲೇಬೇಕು ಜೊತೆಯಲ್ಲಿ. ಅದು ಮಿಕ್ಕಂಥ ಟೈಮಲ್ಲಿ ಪಾಪು ಮಲಗಿದ್ದಾಗ ಹಾಗೂ ಕೆಲವೊಂದು ಸಮಯನ ನಾನೇ ಹೊಂದಿಸ್ಕೊಬೇಕಾಗುತ್ತೆ. ಸೊ ಯಾಕೆ ಅಂತಂದರೆ ನನ್ನ ದೊಡ್ಡ ಪಾ ಮಗುನೂ ಇರೋದ್ರಿಂದ ಅವನಿಗೂ ಓದಿಸ್ಬೇಕಾಗುತ್ತೆ. ಅವೆಲ್ಲನೂ ಸೇರಿ ನಾನು ಸ್ವಲ್ಪ ಟೈಮ್ನ ಬಿಡುವು ಮಾಡಿಕೊಂಡು ಏನೇ ಆಗಲಿ ಎಲ್ಲೆಲ್ಲಿ ನನಗೆ ಫ್ರೀ ಅನಿಸುತ್ತೋ ಆ ಟೈಮ್ನೆಲ್ಲ ಉಳಿಸ್ಕೊಂಡು ಆ ಗ್ಯಾಪಲ್ಲಿ ಓದುವಂಥ ಪ್ರಯತ್ನನ ನಾನು ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಈ ಸಮಯ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದರೆ ನಾನು ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ನಾನು ಆಲ್ರೆಡಿ ಪೊಲೀಸ್ ಡ್ಯೂಟಿನ ಮಾಡೋದ್ರಿಂದ ಅದು ಒತ್ತಡದ ಲೈಫ್ ಹೆಂಗಿರುತ್ತೆ ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಇದಂತೂ ನನಗೆ ತುಂಬಾ ಪ್ರೀಸಿಯಸ್ ಟೈಮ್ ಆಗಿರೋದ್ರಿಂದ ಆ ಒತ್ತಡದ ಲೈಫ್ಗೆ ಕಂಪೇರ್ ಮಾಡಿದ್ರೆ ಇದು ತುಂಬಾ ಫ್ರೀಯಾದ ಟೈಮ್ ಅಂತ ಹೇಳ್ಬೋದು. ಹಂಗಾಗಿ ನಾನು ಈ ಸಮಯವನ್ನು ವ್ಯರ್ಥ ಮಾಡೋದಕ್ಕೆ ಯಾವುದೇ ಕಾರಣಕ್ಕೂ ಇಷ್ಟಪಡೋದಿಲ್ಲ. ಹಾಗಾಗಿ ಸಿಕ್ಕಂಥ ಸಮಯನ ನಾನು ಯೂಸ್ ಮಾಡಿಕೊಂಡು ಇರುವಂತಹ ಒಂದು ಎಥಿಕಲ್ ಸಬ್ಜೆಕ್ಟ್ ಏನಿದೆ ಅವುಗಳನ್ನೆಲ್ಲ ಒಂದು ರೌಂಡನ್ನ ರಿವಿಷನ್ ಮಾಡ್ಕೊಬೇಕು ಮತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಈ ಥರ ಪ್ಲ್ಯಾನ್ ಮಾಡಿಕೊಂಡು ಓದ್ತಾ ಇದ್ದೀನಿ ಫ್ರೆಂಡ್. ನೀವು ಓದಲೇಬೇಕು, ಯಾವುದಾದ್ರೂ ಒಂದು ಗುರಿನ ಮುನ್ ಮುಂದೆ ಇಟ್ಕೊಂಡು ಓದ್ತಾ ಇದ್ದರೆ ಯಾವುದೇ ಕಾರಣಕ್ಕೂ ಆ ಕ್ಲಾಸಸ್ಸು ಬೋರ್ ಆಗೋದಿಲ್ಲ. ಸಾಮಾನ್ಯ ಯಾವುದೇ ಒಂದು ಒಂಟಿತನದಲ್ಲಿ ಕೂತ್ಕೊಂಡು ಓದಬೇಕಾದ್ರೆ ಬೋರ್ ಆಗೋದು ಸಹಜ. ಹಂಗಂತ ಅಂದ್ಬಿಟ್ಟು ನೀವು ಕೈ ಬಿಡೋಕ್ಕೆ ಹೋಗಬಾರ್ದು. ಚಿಕ್ಕ ಚಿಕ್ಕ ಗೋಲ್ಗಳನ್ನ ಸೆಟ್ ಮಾಡ್ಕೊಳ್ಳಿ. ಈಗ ನಾನು ತೊಗೊಂಡಿದ್ದೀನಲ್ಲ, ನನಗೂ ಅನಿಸಿತ್ತು, ನನಗೂ ತುಂಬ ಸಲ ಅನಿಸಿದೆ, ಅಯ್ಯೋ ಯಾಕಪ್ಪ ಯಾರು ಓದಬೇಕು, ಆರಾಮಾಗಿ ಇದ್ಬಿಡೋಣ ಅಂತ. ಬಟ್ ಆಗೋದಿಲ್ಲ. ಯಾಕೆ ಅಂತಂದರೆ ಇರೋ ಸ್ವಲ್ಪ ಟೈಮಲ್ಲೂ ಸಹ ನಾವು ವ್ಯರ್ಥ ಮಾಡಿಕೊಂಡ್ರೆ ಮುಂದೆ ಈ ಟೈಮ್ ಸಿಗೋದೇ ಇಲ್ಲ ಫ್ರೆಂಡ್. ಅದಕ್ಕೋಸ್ಕರ ನಿಮಗೆ ಇರುವಂಥ ಈ ಟೈಮ್ನ ಯಾವುದೇ ಕಾರಣಕ್ಕೂ ಮಿಸ್ಯೂಸ್ ಮಾಡ್ಕೊಬೇಡಿ, ಚೆನ್ನಾಗಿ ಓದ್ಕೊಳ್ಳಿ. ಹಂಗಾಗಿ ನೀನು ತುಂಬ ತುಂಬ ಕಮೆಂಟ್ಸ್ಗಳನ್ನ ಕೇಳಿದ್ದೀರಾ, ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ನಾನು ಆನ್ಸರ್ನ ಮಾಡ್ತಾ ಹೋಗ್ತೀನಿ. ಅಂಟಿಲ್ then ಚೆನ್ನಾಗಿ ಓದ್ಕೊಳ್ಳಿ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ಇದಂತೂ ಇನ್ನು ಮುಂದಿನ ವರ್ಷದಿಂದ ನಿಮಗೆ ಒಳ್ಳೊಳ್ಳೆ ರಿಕ್ರೂಟ್ಮೆಂಟು ಆಗುವಂಥ ಸಾಧ್ಯತೆಗಳು ತುಂಬ ಇದೆ. ಈಗಿಂದ ನೀವು ಅಟ್ಲೀಸ್ಟ್ ನೀವು ಏನು ಸಬ್ ಆಲ್ ಸಬ್ಜೆಕ್ಟ್ ಇದ್ದಾವೆ ಒಂದು ರೌಂಡ್ ಓದ್ಕೊಂಡು ಒಂದು ಸ್ವಲ್ಪ ನೀವು ರಿವಿಷನ್ ಮಾಡ್ಕೊತಾ ಹೋದರೆ ಎಕ್ಸಾಮ್ ಹತ್ರ ಬಂದಾಗ ನೀವು ಅದು ಭಯ ಇರೋದಿಲ್ಲ, ನೀಟಾಗಿ ಎಕ್ಸಾಮ್ನ ಅಟೆಂಡ್ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ಇಷ್ಟು ಈ ವಿಡಿಯೋದಲ್ಲಿ ನಾನು ತೆಗೆದುಕೊಂಡಂತಹ ಕೆಲವೊಂದು ಏನು ಓದಿದೆ ಅನ್ನುವಂತಹ ಮಾಹಿತಿ ಈ ವಿಡಿಯೋದಲ್ಲಿತ್ತು. ಸೊ ನೀವು ಇಲ್ಲಿವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ thanks. ಇನ್ನು ನಿಮಗೆ ಯಾವ ರೀತಿಯಾದರೂ ಕ್ವಶನ್ಸ್ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ನಲ್ಲಿ ಕೇಳಿ, ನಾನು ಉತ್ತರಿಸುವಂಥ ಎಲ್ಲ ಪ್ರಯತ್ನನೂ ಮಾಡ್ತೀನಿ. ಧನ್ಯವಾದಗಳು.